Welcome to Lakshmi health talk. ಈ ವಿಡಿಯೋದಲ್ಲಿ ಕಿವಿ ನೋವು ತಡೆಗಟ್ಟಲು ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಿವಿಯನ್ನು ಶುಚಿಯಾಗಿ ಇಟ್ಟುಕೊಳ್ಳಿ. ಕಿವಿಯ ಒಳಭಾಗವನ್ನು ಸ್ವಚ್ಛಗೊಳಿಸಲು ಮೃದುವಾದ ಬಿಳಿ ಬಟ್ಟೆ, ಸಾಫ್ಟ್ ಕ್ಲಾತ್ ಅಥವಾ ಟಿಶ್ಯೂ ಅನ್ನು ಬಳಸಿ. ಕಿವಿಯೊಳಗೆ ಕಾಟನ್ ಬಡ್ ಬಳಸುವುದನ್ನು ತಪ್ಪಿಸಿ, ಏಕೆಂದರೆ ಇದು ಕಿವಿಯ ಗುಗ್ಗೆ ಇನ್ನಷ್ಟು ಒಳಗೆ ಹೋಗುವಂತೆ ತಳ್ಳುತ್ತದೆ. ಈಜಿದ ನಂತರ ಅಥವಾ ಸ್ನಾನದ ನಂತರ ಮೃದು ಟವೆಲ್ನಿಂದ ಕಿವಿಯನ್ನು ಒರೆಸಿಕೊಳ್ಳಿ. ಕಿವಿಯೊಳಗೆ ನೀರು ಸೇರುವುದನ್ನು ತಪ್ಪಿಸಲು ಈಜುವಾಗ ಇಯರ್ ಪ್ಲಗ್ ಅನ್ನು ಬಳಸಿಕೊಳ್ಳಿ. ಹೆಚ್ಚು ಗುಗ್ಗೆ ಶೇಖರಣೆಯಾಗಿದ್ದರೆ ಅಥವಾ ಕಿವಿಯಲ್ಲಿ ಇನ್ಫೆಕ್ಷನ್ ಉಂಟಾದರೆ ವೈದ್ಯರನ್ನು ಸಂಪರ್ಕಿಸಿ. ಕಿವಿಯನ್ನು ಸ್ವಚ್ಛವಾಗಿ ಇಡುವುದರಿಂದ ಸೋಂಕು ಮತ್ತು ನೋವನ್ನು ತಡೆಯಬಹುದು. ಕಿವಿಯ ಒಳಗೆ ತೀವ್ರವಾಗಿ ಶುದ್ಧೀಕರಣವನ್ನು ಮಾಡಬೇಡಿ. ಕಿವಿಯೊಳಗಿನ ಗುಗ್ಗೆ ಅಥವಾ ಇಯರ್ ವ್ಯಾಕ್ಸ್ ಸ್ವಾಭಾವಿಕವಾಗಿ ಹೊರಬರುವ ಕ್ರಿಯೆಯನ್ನು ಅಡ್ಡಿಪಡಿಸಬೇಡಿ. Cotton bud, toothpick, safety pin ಅಥವಾ ಯಾವುದೇ ಗಟ್ಟಿಯಾದ ವಸ್ತುಗಳನ್ನು ಕಿವಿಯೊಳಗೆ ಬಳಸಬೇಡಿ. ಇದು ಕಿವಿಯ ಒಳಭಾಗವನ್ನು ಹಾನಿಗೊಳಿಸಬಹುದು. ಆಳವಾಗಿ ಕಿವಿಯನ್ನು ಶುದ್ಧೀಕರಿಸುವ ಪ್ರಯತ್ನವು ಕಿವಿ ಕಿವಿಯ ಗುಗ್ಗೆಯನ್ನು ಒಳಗೆ ತಳ್ಳಬಹುದು ಮತ್ತು ಕಿವಿ ಹಾನಿಗೆ ಒಳಗಾಗಬಹುದು. ಹೆಚ್ಚು ಗುಗ್ಗೆ ಸಂಗ್ರಹಣೆಯಾಗಿದ್ದರೆ ವೈದ್ಯಕೀಯ ಸಲಹೆ ಪಡೆದು ತಜ್ಞರಿಂದ ಕಿವಿಯನ್ನು ಸ್ವಚ್ಛಗೊಳಿಸಿಕೊಳ್ಳಿ. ಮೃದು ಬಟ್ಟೆ ಅಥವಾ ಟಿಶ್ಯೂ ಅನ್ನು ಬಳಸಿ ಕಿವಿಯ ಹೊರಭಾಗವನ್ನು ಮಾತ್ರ ಸ್ವಚ್ಛಗೊಳಿಸಿ. ತೀವ್ರ ಶುದ್ಧೀಕರಣ ಮಾಡಿದರೆ ಕಿವಿಯ ಸ್ವಾಭಾವಿಕ ರಕ್ಷಣಾತ್ಮಕ ವ್ಯವಸ್ಥೆ ಹಾನಿಗೊಳಗಾಗುತ್ತದೆ. ಚಳಿಗಾಲದಲ್ಲಿ ಕಿವಿಗಳನ್ನು ಮುಚ್ಚಿಕೊಳ್ಳಿ. ತೀವ್ರ ಚಳಿಯಿಂದ ಮತ್ತು ಗಾಳಿಯಿಂದ ಕಿವಿಯನ್ನು ರಕ್ಷಿಸಲು ಕ್ಯಾಪ್, ಇಯರ್ ಮಫ್ಲರ್ ಅಥವಾ ಉಣ್ಣೆಯ ಟೋಪಿಯನ್ನು ಧರಿಸಿ. ಗಾಳಿ ಅಥವಾ ಚಳಿಯಿಂದ ಉಂಟಾಗುವ ಕಿವಿಯೊಳಗಿನ ಒತ್ತಡ ಮತ್ತು ನೋವನ್ನು ಕಡಿಮೆ ಮಾಡಲು ಕಿವಿಗಳನ್ನು ಬೇಗನೆ ಮುಚ್ಚಿಕೊಳ್ಳುವುದು ಉತ್ತಮ. ತಂಪಾದ ಹವಾಮಾನದಲ್ಲಿ ಕಿವಿಯ ರಕ್ತನಾಳಗಳು ಸಂಕೋಚಗೊಳ್ಳಬಹುದು. ಇದರಿಂದ ಸೋರಿಯಾಸಿಸ್ ಅಥವಾ ಇನ್ಫೆಕ್ಷನ್ಗಳಿಗೆ ಕಾರಣವಾಗಬಹುದು. ಚಳಿ ಅಥವಾ ಗಾಳಿ ಹೆಚ್ಚು ಇರುವ ಸ್ಥಳಗಳಲ್ಲಿ ಹೋದಾಗ ಕಿವಿಗಳನ್ನು ಮುಚ್ಚುವುದರಿಂದ ಕಿವಿ ನೋವು, ಸಂಕೋಚನ ಮತ್ತು ಅಲರ್ಜಿಗಳನ್ನು ತಡೆಯಬಹುದು. ಚಳಿಗಾಲದಲ್ಲಿ ಸರಿಯಾದ ರಕ್ಷಣಾ ಕ್ರಮಗಳನ್ನು ತೆಗೆದುಕೊಳ್ಳುವುದು ಕಿವಿಯ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಈಜಿದ ನಂತರ ಕಿವಿಯನ್ನು ಒಣಗಿಸಿಕೊಳ್ಳಿ. ಈಜಿದ ಬಳಿಕ ಕಿವಿಯೊಳಗೆ ನೀರು ಉಳಿಯದಂತೆ ತಕ್ಷಣ ಒರೆಸಿಕೊಳ್ಳುವುದು ಮುಖ್ಯ. ಮೃದು ಟವಲ್ ಅಥವಾ ಟಿಶ್ಯೂ ಬಳಸಿ ಕಿವಿಯ ಹೊರಭಾಗವನ್ನು ಮೃದುವಾಗಿ ಒರೆಸಿ. ಕಿವಿಯ ಒಳಗೆ ನೀರು ಇದ್ದರೆ ತಲೆ ತಗ್ಗಿಸಿ ಮತ್ತು ಮೃದುವಾಗಿ ನೀರನ್ನು ಹೊರಹಾಕಿ. ಚಳಿಗಾಳಿಯ ಸಂದರ್ಭದಲ್ಲಿ ಹೇರ್ ಡ್ರೈಯರ್ ಬಳಸಿ ನಿಧಾನವಾಗಿ ಒಣಗಿಸಬಹುದು.
ಈಜುವ ಮೊದಲು ಇಯರ್ ಪ್ಲಗ್ಸ್ ಅಥವಾ ಕಿವಿ ಕ್ಯಾಪ್ ಧರಿಸುವುದು ಉತ್ತಮ. ಇದರಿಂದ ನೀರು ಕಿವಿಯೊಳಗೆ ಹೋಗುವುದನ್ನು ತಡೆಯಬಹುದು. ಈಜಿದ ಬಳಿಕ ಕಿವಿಯೊಳಗೆ ನೀರು ಉಳಿದರೆ ಮತ್ತು ಅಸಹಜ ಶಬ್ದಗಳು ಅಥವಾ ಅಸೌಕರ್ಯ ಉಂಟಾದರೆ ವೈದ್ಯರನ್ನು ಸಂಪರ್ಕಿಸಿ. ನೀರು ಕಿವಿಯೊಳಗೆ ಉಳಿಯುವುದರಿಂದ ಇನ್ಫೆಕ್ಷನ್ ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಒಣಗಿಸಿಕೊಳ್ಳುವುದು ಅತ್ಯವಶ್ಯಕವಾಗಿರುತ್ತದೆ. ಅತಿಯಾಗಿ ಶಬ್ದ ಕೇಳಬೇಡಿ. ಹೆಚ್ಚಿನ ಶಬ್ದವು ಕಿವಿಯ ಸ್ವಾಸ್ಥ್ಯವನ್ನು ಹಾನಿ ಮಾಡಬಹುದು. ಕಿವಿಯ ಶ್ರವಣ ಶಕ್ತಿಯನ್ನು ಕಾಪಾಡಲು ಶಬ್ದದ ಮಟ್ಟವನ್ನು ನಿಯಂತ್ರಿಸುವುದು ಅತ್ಯವಶ್ಯಕವಾಗಿರುತ್ತದೆ. ಹೆಚ್ಚು ಶಬ್ದ ಇರುವ ಸ್ಥಳಗಳಲ್ಲಿ ಮ್ಯೂಸಿಕ್ ಕಚೇರಿಗಳು, ಕಾರ್ಖಾನೆ, ಟ್ರಾಫಿಕ್ ಇಯರ್ ಪ್ಲಗ್ ಅಥವಾ ನಾಯ್ಸ್ ಕೌನ್ಸಿಲಿಂಗ್ ಹೆಡ್ಫೋನ್ಸ್ ಬಳಸುವುದು ಉತ್ತಮ. ಮಿತಿಯ ಒಳಗೆ ಮಾತ್ರ ಹೆಡ್ಫೋನ್ ಅಥವಾ ಇಯರ್ಫೋನನ್ನು ಬಳಸಿ. ಶಬ್ದದ ಪ್ರಮಾಣ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗದಂತೆ ನೋಡಿಕೊಳ್ಳಿ ಮತ್ತು ದೀರ್ಘಕಾಲ ಬಳಸುವುದನ್ನು ತಪ್ಪಿಸಿ. ಗಟ್ಟಿಯಾದ ಶಬ್ದಕ್ಕೆ ನಿರಂತರವಾಗಿ ಗುರಿಯಾಗುವುದರಿಂದ ಶ್ರವಣಹೀನತೆಗೆ ಕಾರಣವಾಗಬಹುದು. ಹೆಚ್ಚಿನ ಶಬ್ದವು ಕಿವಿಯ ನರವ್ಯೂಹವನ್ನು ಹಾನಿಗೊಳಿಸಿ ಟಿನ್ನಿಟಸ್, ಕಿವಿಯಲ್ಲಿ ನಿರಂತರ ಶಬ್ದ ಅನುಭವಿಸುವುದು ಸಮಸ್ಯೆ ಹುಟ್ಟಿಸಬಹುದು. ಶಬ್ದ ಮಟ್ಟವನ್ನು ನಿಯಂತ್ರಿಸುವ ಮತ್ತು ಅವಶ್ಯಕತೆ ಇದ್ದಾಗ ಮಾತ್ರ ಶಬ್ದಭರಿತ ಸ್ಥಳಗಳಿಗೆ ಹೋಗುವುದು ಜಾಗೃತೆಯಿಂದ ಕಿವಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ನಿಯಂತ್ರಿತ ಶಬ್ದ ಪ್ರವೇಶವು ಕಿವಿಯ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ ಮತ್ತು ಶ್ರವಣ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಬೀಡಿ ಅಥವಾ ಸಿಗರೇಟ್, ತಂಬಾಕು ತ್ಯಜಿಸಿ. ಧೂಮಪಾನ ಅಥವಾ ಪರೋಕ್ಷ ಧೂಮಪಾನವು ಕಿವಿಯ ಸೋಂಕಿಗೆ ಕಾರಣವಾಗಬಹುದು. ಸಿಗರೇಟ್ ಮತ್ತು ತಂಬಾಕು ಸೇವನೆ ಕೇವಲ ಶ್ವಾಸಕೋಶಕ್ಕೂ ಹಾನಿ ಮಾಡದೆ ಕಿವಿಯ ಆರೋಗ್ಯಕ್ಕೂ ಸಹ ಹಾನಿಕರವಾಗಿರುತ್ತದೆ. ಧೂಮಪಾನವು ಶರೀರದ ರಕ್ತನಾಳಗಳನ್ನು ಸಂಕೋಚಗೊಳಿಸಿ ಕಿವಿಗೆ ಅಗತ್ಯವಾದ ರಕ್ತ ಪ್ರವಾಹವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಶ್ರವಣಶಕ್ತಿಗೆ ಹಾನಿಯಾಗಬಹುದು. ಪರೋಕ್ಷ ಧೂಮಪಾನ ಕೂಡ ಮಧ್ಯ ಕಿವಿ ಸೋಂಕು ಉಂಟಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಧೂಮಪಾನದಿಂದ ಶರೀರದ ರೋಗನಿರೋಧಕ ಶಕ್ತಿಯು ಕಡಿಮೆಯಾಗುತ್ತದೆ. ಇದರಿಂದ ಕಿವಿಯಲ್ಲಿ ಸೋಂಕು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಧೂಮಪಾನ ಮತ್ತು ತಂಬಾಕು ಸಂಪೂರ್ಣವಾಗಿ ತ್ಯಜಿಸುವ ಮೂಲಕ ಶ್ರವಣಶಕ್ತಿ ಮತ್ತು ಕಿವಿಯ ಆರೋಗ್ಯವನ್ನು ಉತ್ತಮಪಡಿಸಬಹುದು. ನೀವು ಮತ್ತು ನಿಮ್ಮ ಕುಟುಂಬದವರ ಆರೋಗ್ಯಕ್ಕಾಗಿ ಧೂಮಪಾನವನ್ನು ನಿಲ್ಲಿಸಿ. ಇದು ಕಿವಿ ಹಾಗೂ ಒಟ್ಟಾರೆ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ.
ಸೈನಸೈಟಿಸ್ ಅಥವಾ ಅಲರ್ಜಿಗಳನ್ನು ನಿಯಂತ್ರಿಸಿ. ಸೈನಸ್ ಸಮಸ್ಯೆಯಿಂದಾಗಿ ಕಿವಿ ನೋವು ಉಂಟಾಗಬಹುದು. ಸೈನಸ್ ಮತ್ತು ಅಲರ್ಜಿಗಳು ಕಿವಿಯಲ್ಲಿ ಒತ್ತಡವನ್ನು ಉಂಟುಮಾಡಿ ನೋವಿಗೆ ಕಾರಣವಾಗಬಹುದು. ಅಲರ್ಜಿಗಳನ್ನು ತಡೆಗಟ್ಟಲು ಧೂಳು, ಪರಾಗ, ಪಶುಕೇಶಗಳು, ತೀಕ್ಷ್ಣ ಸುಗಂಧ ದ್ರವ್ಯಗಳು ಮುಂತಾದವುಗಳನ್ನು ತಪ್ಪಿಸುವುದು ಉತ್ತಮ. ಸೈನಸ್ ಸಮಸ್ಯೆ ಕಡಿಮೆಯಾಗಲು ಬಾಷ್ಪ ತೆಗೆದುಕೊಳ್ಳಿ. ಬಿಸಿನೀರಿನ ಆವಿಯನ್ನು ಉಸಿರಾಡುವುದು ಮೂಗಿನ ಬ್ಲಾಕ್ ಮತ್ತು ಕಿವಿಯ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಹೆಚ್ಚು ನೀರು ಕುಡಿಯಿರಿ. ಇದು ಶರೀರದ ದ್ರವ ಪರಿವಹನವನ್ನು ಸುಗಮಗೊಳಿಸಿ ಕಿವಿಯ ಸೋಂಕನ್ನು ಕಡಿಮೆ ಮಾಡುತ್ತದೆ. ಅಲರ್ಜಿಗಳಿಂದ ಉಂಟಾಗುವ ಶೀತ ಮತ್ತು ಮೂಗಿನಲ್ಲಿ ಕಫ ಕಿವಿಯೊಳಗಿನ ಯುಸ್ಟಾಚಿಯನ್ ಟ್ಯೂಬ್ ಅನ್ನು ತಡೆದು ಕಿವಿ ನೋವಿಗೆ ಕಾರಣವಾಗಬಹುದು. ತೀವ್ರ ಸೈನಸ್ ಸಮಸ್ಯೆ ಇದ್ದರೆ ಡಾಕ್ಟರ್ ಸಲಹೆಯಂತೆ ಲಘು ಆಂಟಿಹಿಸ್ಟಮಿನ್ ಅಥವಾ ಡಿಕಂಜೆಸ್ಟೆಂಟ್ ಮಾತ್ರೆಗಳನ್ನು ತೆಗೆದುಕೊಳ್ಳಬಹುದು. ಸಮಯಕ್ಕೆ ವೈದ್ಯಕೀಯ ಚಿಕಿತ್ಸೆ ತೆಗೆದುಕೊಂಡರೆ ಸೈನಸ್ ಸಮಸ್ಯೆಯಿಂದಾಗುವ ಕಿವಿ ನೋವನ್ನು ತಡೆಯಬಹುದು. ಸೈನಸ್ ಅಥವಾ ಅಲರ್ಜಿಗಳನ್ನು ನಿಯಂತ್ರಿಸುವುದರಿಂದ ಕಿವಿಯ ಒತ್ತಡವನ್ನು ಕಡಿಮೆ ಮಾಡಿ ದೀರ್ಘಕಾಲದ ಶ್ರವಣ ಸಮಸ್ಯೆಗಳನ್ನು ತಪ್ಪಿಸಬಹುದು. ನೋವಿದ್ದರೆ ತಕ್ಷಣವೇ ಚಿಕಿತ್ಸೆ ಪಡೆಯಿರಿ. ಕಿವಿ ನೋವು ಹೆಚ್ಚು ಆದರೆ ನಿರ್ಲಕ್ಷ್ಯ ಮಾಡಬೇಡಿ, ಏಕೆಂದರೆ ಇದು ಗಂಭೀರ ಸಮಸ್ಯೆಯ ಸೂಚನೆಯಾಗಿರುತ್ತದೆ. ಕಿವಿಯೊಳಗಡೆ ತೀವ್ರ ನೋವು, ಶಬ್ದ ಅಥವಾ ಶ್ರವಣಶಕ್ತಿ ಕಡಿಮೆಯಾದರೆ ವೈದ್ಯರನ್ನು ತಕ್ಷಣ ಭೇಟಿಯಾಗಿ. ಕಿವಿಯಿಂದ ಹಳದಿ, ಬಿಳಿ ಅಥವಾ ರಕ್ತ ಮಿಶ್ರಿತ ದ್ರವ ಹೊರಬಂದರೆ ತಕ್ಷಣ ಚಿಕಿತ್ಸೆಯನ್ನು ಪಡೆಯುವುದು ಅವಶ್ಯಕ. ಕಿವಿಯಲ್ಲಿ ಸೋಂಕು ಇದ್ದರೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಇರುವ ಸಾಧ್ಯತೆ. ಆದ್ದರಿಂದ ಡಾಕ್ಟರ್ ಸಲಹೆಯಂತೆ ಆಂಟಿಬಯೋಟಿಕ್ ಅಥವಾ ಇಯರ್ ಡ್ರಾಪ್ಸ್ ಬಳಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ ಕಮೆಂಟ್ ಮಾಡಿ. Thank you for watching.